ಮಾಡ್ತಾ ಇದ್ದೀನಿ. ಇವತ್ತು ಬುಧವಾರ ಬ್ಲಾಗ್ಸ್ ಆಗಿರುತ್ತೆ. ಒಂಬತ್ತು ಗಂಟೆ ಆಯ್ತು, ಇವಾಗ ಬಂದ್ವಿ. ಸೊ ಇವಾಗ ಅಡುಗೆ ಆಯಿತು, ಮತ್ತು ಎಲ್ಲ ಕ್ಲೀನಿಂಗ್ ಆಯಿತು. ಸೊ ಹಾಗೆ ಪಾತ್ರೆಗಳು ಕೂಡ ಎಲ್ಲನೂ ವಾಶ್ ಮಾಡಿ ನೀರು ಹೋಗ್ಲಿ ಅಂತ ಬಾಗಿಲು ಹಾಕಿದ್ದೀನಿ. ಸೊ ನೋಡ್ಬೋದು, ಎಲ್ಲನೂ ಈ ರೀತಿಯಾಗಿ ಸ್ವಚ್ಛ ಮಾಡಿದ್ದೀನಿ. ಸ್ವಲ್ಪ ಟೈಲ್ಸ್ ಎಲ್ಲ ಒರೆಸಿ. Hi friends, welcome back to my channel. ನಾನು ಶೋಭಾ. ಸೊ ನಾನು ಇವತ್ತು ಬೆಳಿಗ್ಗೆನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೇಗ ಅಂಗಡಿಗೆ ಹೋಗೋಣ ಅಂತೇಳಿ ಬೇಗನೆ ಬಂದ್ವಿ. ಸೊ ಮೇಲೆ ಎಲ್ಲ ಹೋಗ್ಬಿಟ್ಟು ಗಿಡಕ್ಕೆಲ್ಲ ನೀರು ಹಾಕ್ಬಿಟ್ಟು ಬಂದ್ವಿ. ಸೊ ಫುಲ್ಲು ಮಂಜಾಗಿತ್ತು. ಸೊ ಏನು ಹಬ್ಬ ಅಂದರೆ ಇನ್ನೊಂದು ತಿಂಗಳು ಇರ್ಬೋದು ಇದು ಚಳಿ, ತುಂಬ ಸಿಕ್ಕಾಪಟ್ಟೆ ಚಳಿ ಇತ್ತು. ಮತ್ತು ಇವತ್ತು ಮಾತ್ರ ಮಂಜಿತ್ತು. ಇಷ್ಟು ದಿವಸದಿಂದ ಮಂಜೇನೂ ಇರಲಿಲ್ಲ, ಇವತ್ತು ವಿಪರೀತ ಮಂಜಿತ್ತು ಅಂತ ಹೇಳ್ಬಿಟ್ಟು ನಾನು ಬೆಳಿಗ್ಗೆನೇ ವಿಡಿಯೋನ ಮಾಡ್ಕೋತಾ ಇದ್ದೀನಿ. ಸೊ ಬೆಳಿಗ್ಗೆಯಿಂದ ನೈಟ್ ರೂಟೀನು ಬುಧವಾರ ಬ್ಲಾಗ್ಸ್ ಆಗಿರುತ್ತೆ. ಪೂರ್ತಿ ವ್ಲಾಗ್ಸ್ ನೋಡಿ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸದಾಕಾಲ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಅಂಗಡಿಯಿಂದ ಮತ್ತೆ ಮನೆಗೆ ಹೋದ್ಮೇಲೆ ನಾನು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಪೂರ್ತಿ ವ್ಲಾಗ್ಸ್ ನೋಡಿ. ಹಾಯ್ ಫ್ರೆಂಡ್ಸ್, ಇವಾಗ ಬೆಳಿಗ್ಗೆ ತುಂಬಾ ಮಂಜಿತ್ತು. ಸೊ ಆ ವಿಡಿಯೋನ ಶೇರ್ ಮಾಡಿದ್ದೀನಿ <laughs> ಎಷ್ಟು ಮಂಜಿತ್ತು ಅಂತ ಹೇಳಿ. ಸೊ ಇವತ್ತು ಮತ್ತೆ ಮನೆಗೆ ಬಂದು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಪಾಪು ನೋಡಿ ಯಾವ ಥರ ಗೊಬ್ಬರ ಹಾಕೊಂಡು ಮಲಗಿದ್ದಾನೆ, ಚಳಿ ಅಂತೆ. ಸೊ ಇವತ್ತಿನ ನೈಟ್ ರೂಟೀನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಬುಧವಾರ ಬ್ಲಾಗ್ಸ್ ಆಗಿರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಆಲ್ ಅನ್ನೋ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಶನ್ ಬರುತ್ತೆ. ಸೊ ಬನ್ನಿ, ಇವತ್ತಿನ ನೈಟ್ ರೂಟೀನ ಶೇರ್ ಮಾಡ್ತಾ ಇದ್ದೀನಿ. ಅಂಜಲಿ ಎಲ್ಲ ಕೆಲಸ ಮಾಡಿ ಇಟ್ಟವಳೆ. ಸೊ ನಾವು ಇವಾಗ ಜಸ್ಟ್ ಒಂಬತ್ತು ಗಂಟೆ ಆಯ್ತು, ಇವಾಗ ಬಂದ್ವಿ. ಸೊ ಇವಾಗ ಟೀ ಮಾಡ್ಕೊತಾವಳೆ. ನಾವು ಮನೆಗೆ ಬಂದ ಕೂಡಲೇ ಫಸ್ಟ್ ಒಂದ್ಸರಿ ಟೀ ಕುಡಿದ್ಬಿಟ್ಟು ಆಮೇಲೆ ಅಡುಗೆ ಕೆಲಸ ಎಲ್ಲನೂ ಮಾಡ್ಕೋಬೇಕು. ಸೊ ಎಲ್ಲ ಕೆಲಸನ ಬೇಗ ಬೇಗನೆ ಮುಗಿಸ್ಕೊಳ್ಳೋಣ, ಆಮೇಲೆ ಮತ್ತೆ ಸಿಗೋಣ ಫ್ರೆಂಡ್ಸ್. ಮತ್ತೆ ಆಮೇಲೆ ಲಾಗ್ಸ್ನ ಕಂಟಿನ್ಯೂ ಆಮೇಲೆ ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಸೊ ಎಲ್ಲೂ ಹೋಗದೆ ಪೂರ್ತಿ ವ್ಲಾಗ್ಸ್ನ ನೋಡಿ, ಮತ್ತು ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳಿ ಪ್ಲೀಸ್ ಕಮೆಂಟ್ ಮಾಡಿ. ಪಾಪುಗೆ ಡೈಲಿ ಒಂದೊಂದು ವೆಜಿಟೇಬಲ್ ಕಿಚಡಿ ಮಾಡಿ ತಿನ್ಸೋಣ ಅಂಥೇಳಿ ಇವತ್ತು ಬರ್ತಾ ಎಲ್ಲ ಮಿಕ್ಸು ತರಕಾರಿಗಳನ್ನ ತೊಗೊಂಬಂದಿದ್ದೀನಿ. ಸೊ ಏನೇನು ಅಂಥೇಳಿ ನಾಳೆಯಿಂದ ನಾನು ಎಲ್ಲ ಒಂದೊಂದು ವೆಜಿಟೇಬಲ್ದು ಕಿಚಡಿಗಳನ್ನ ಶೇರ್ ಮಾಡ್ತೀನಿ. ಸೊ ಇವತ್ತು ನಿದ್ದೆ ಮಾಡ್ತಾವನೇ ಇಲ್ಲ ಅಂದರೆ ನಾನು ಇವತ್ತು ಕೂಡ ಒಂದು ರೆಸಿಪಿನ ತೋರಿಸ್ತಾ ಇದ್ದೆ. ಫುಲ್ಲು ನಿದ್ದೆ ಅವನೇ, ಚಳಿ ಜಾಸ್ತಿ ಇದೆ ನಮ್ಮ ಮನೇಲಿ, ತುಂಬಾ ಚಳಿ. ಎಲ್ಲ ನೋಡಿ ಈ ಥರ ಕರಿಬೇವು ಮತ್ತು ಕೊತ್ತಂಬರಿ ಇವೆಲ್ಲ ತಂದಿದ್ದೀನಿ. ಸೊ ಇದೆಲ್ಲ ನಾನು ನೀಟಾಗಿ ಬಿಡಿಸ್ಬಿಟ್ಟು ಒಂದೊಂದು ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಳ್ತೀನಿ. ಇಲ್ಲ ಎಲ್ಲ ಮಿಕ್ಸ್ ಮಾಡಿಟ್ರೆ ಏನಾಗುತ್ತೆ, ಪೂರ್ತಿ ಕೊಳ್ತೋಗುತ್ತೆ. ಸೊ ಹಾಗಾಗಿ ಎಲ್ಲ ಬಿಡಿಸಿ ನೀಟಾಗಿ ಎತ್ತಿಕ್ಕೋತೀನಿ ಇವಾಗ. ಮತ್ತು ವೆಜಿಟೇಬಲ್ ನೋಡ್ಬೋದು. ಸೊ ನೋಡಿ ಇಷ್ಟೆಲ್ಲ ವೆಜಿಟೇಬಲು. ಸೊ ಎಲ್ಲ ವೆಜಿಟೇಬಲ್ ಹಾಕಿ ಒಂದು ದಿವಸ ಕಿಚಿ ಅಂದರೆ ಇದು ಬಿಸಿಬೇಳೆ ಭಾತ್ ಅದನ್ನು ಮಾಡೋದನ್ನು ತೋರಿಸ್ತೀನಿ. ಸೊ ಎಲ್ಲ ತರಕಾರಿ ತಂದಿದ್ದೀನಿ. ಇಲ್ಲ ನನ್ನ ವಿಡಿಯೋಲಿ ನಾನು ಮಿಕ್ಸ್ ಬ ವೆಜಿಟೇಬಲ್ ಸಾಂಬಾರು ತೋರಿಸಿಲ್ಲ. ಸೊ ಅದನ್ನು ಯಾವಾಗನ ತೋರಿಸ್ತೀನಿ. ಮತ್ತು ಇವತ್ತು ಮಾತ್ರ ಪಾಪುಗೆ ನಾಳೆ ಫಸ್ಟು ಬಿಟ್ರೂಟ್ದು ವಿಡಿಯೋನ ಮಾಡ್ತೀನಿ. ಸೊ ಅವಾಗ ಶೇರ್ ಮಾಡ್ಕೋತೀನಿ. ಇದ್ರ ಮುಂಚೆನೂ ಮಾಡಿದ್ದೀನಿ. ಮತ್ತು ಇವತ್ತು ನಮ್ಮ ಹೊಸ ಮನೆಯಲ್ಲಿ ಹೊಸದಾಗಿ ಏನೇನು ಕಿಚಡಿಗಳನ್ನ ಮಾಡ್ಕೋತೀನಿ ಅದು ನೆಕ್ಸ್ಟ್ ತೋರಿಸ್ತಾ ಹೋಗ್ತೀನಿ. ಸೊ ನೋಡಿ, ನಾನಿಲ್ಲಿ ಬೀಟ್ರೂಟ್ ತಂದಿದ್ದೀನಿ ಮತ್ತು ಹಸಿ ಬಟಾಣಿ. ಸೊ ಈ ಥರ ಬಟಾಣಿನೇ ತಿನ್ನಿಸ್ಬೇಕು ಮಕ್ಕಳಿಗೆ, ಯಾವತ್ತೂ ಪ್ಯಾಕೆಟ್ ಬಟಾಣಿ ತಿನ್ನಿಸ್ಬಾರ್ದು. ಅದರಲ್ಲಿ ಕಲರ್ಸ್ ಆ್ಯಡ್ ಮಾಡಿರ್ತಾರೆ, ಗ್ರೀನ್ ಕಲರ್ಸು. ಹಾಗಾಗಿ ಮತ್ತು ನೂಕಲ್ ತಂದಿದ್ದೀನಿ. ಬದನೆಕಾಯಿ ಅಂತೂ ಒಂದು ತಿನ್ನಲ್ಲ, ನನಗೋಸ್ಕರ ತಂದಿದ್ದೀನಿ. ಕ್ಯಾರೆಟು ಮತ್ತು ಬೀನ್ಸು ಇಷ್ಟೇ. ಸೊ ಅವಾಗ ಅವಾಗ ಸ್ವಲ್ಪ ಸ್ವಲ್ಪ ತಗೊಂಬಂದು ಸೊ ಎಲ್ಲ ಇಷ್ಟ್ರಿಗೆ ಆಯಿತು, ಹಂಡ್ರೆಡ್ ರುಪೀಸ್ ಆಯ್ತು ನೋಡಿ. ಇಷ್ಟೇ ತರಕಾರಿ ಏನಿದೆ ನೋಡಿ, ಮುಕ್ಕಾಲು ಕೆ ಜಿ ಬಂದಿಲ್ಲ ತರಕಾರಿ, ಹಂಡ್ರೆಡ್ ರುಪೀಸ್ ಆಯಿತು. ಅಂದರೆ ಫ್ರೆಶ್ ಆಗಿದೆ. ಸೊ ಓಕೆ, ನಾನು ಏನಾದರೂ ರೆಸಿಪಿ ಇವತ್ತು ಅಲಸಂದಿ ತೊಗೊಂಬಂದಿದ್ದೀನಿ. ಅಲಸಂದಿ ಸಾಂಬಾರು ಏನಾದ್ರು ಮಾಡಿದ್ರೆ ವಿಡಿಯೋಲಿ ಶೇರ್ ಮಾಡ್ತೀನಿ. ಸೊ ಟೀ ಕುಡಿದ್ಬಿಟ್ಟು ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್. ಇವಾಗ ನೋಡಿ, ಎಲ್ಲ ತರಕಾರಿ ಎಲ್ಲ ಫ್ರಿಜ್ಜಲ್ಲಿ ಎತ್ತಿಕ್ಕಿದ್ದಾಯಿತು. ಸೊ ಇವಾಗ ಟೀನ ಕುಡಿದ್ಬಿಟ್ಟು ಸೊ ಅಲಸಂದಿ ಗ್ರೇವಿ, ಅಲಸಂದಿ ಗೊಜ್ಜು, ಸೊ ಅಲಸಂದಿಗೆ ಸಾರು ಅನ್ಬೋದು. ಸೊ ಬನ್ನಿ ಅದನ್ನು ಮಾಡೋದನ್ನು ನೋಡ್ಕೊಂಬರೋಣ. ಸೊ ಫಸ್ಟು ಟೀ ಕುಡಿದ್ಬಿಟ್ಟು ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಅಲಸಂದಿ ತೊಗೊಂಡಿದ್ದೀನಿ, ಅಲಸಂದಿ ಗ್ರೇವಿ ಮಾಡ್ತಾ ಇದೀವಿ ಇವತ್ತು. ಸೊ ಇದನ್ನು ತೊಳೆದ್ಬಿಟ್ಟು ಇವಾಗ ಒಂದು ಐದರಿಂದ ಆರು ವಿಜಿಲ್ನ ಹಾಕಿಸ್ಕೋಬೇಕು. ಸೊ ಒಂದು ಲೋಟ ನೀರು ಹಾಕಿ ಒಂದು ಸ್ವಲ್ಪ ಅರಶಿನ ಪುಡಿ ಹಾಕಿಬಿಟ್ಟು ಸೊ ವಿಜಿಲ್ ಹಾಕೋಕಿಡೋಣ. ಇವತ್ತು ನಮ್ಮ ಮನೆಯವ್ರು ಮಾಡ್ತಾ ಇರೋಂಥ ಗ್ರೇವಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ, ಅಲಸಂದಿ ಗ್ರೇವಿ. ಅವ್ರು ಹೇಳ್ಕೊಟ್ಟಂಗೆ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಒಂದು ಚಿಟಿಕೆ ಆಗುವಷ್ಟು ಅರಶಿನ, ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಶಿನ ಹಾಕಿ ಒಂದು ಆರರಿಂದ ಏಳು ವಿಜಿಲ್ ಆಗಲಿ. ಮತ್ತು ಆಮೇಲೆ ವಿಡಿಯೋನ ಅದಕ್ಕೆ ಮುಂಚೆ ಏನೇನು ರೆಡಿ ಮಾಡ್ಕೋಬೇಕು ಅಂತ ಹೇಳಿ ಸೊ ವಿಡಿಯೋನ ನೋಡ್ಕೊಬರೋಣ. ಸೊ ನಮ್ಮ ಮನೆಯವರು ಖಾರದ ಪುಡಿ ಕಡಿಮೆ ಹಾಕ್ತಾರೆ, ಅರಶಿನ ಪುಡಿ ಜಾಸ್ತಿ ಹಾಕ್ತಾರೆ. ನೀವು ಅರಶಿನ ಪುಡಿ ಕಡಿಮೆ ಹಾಕಿ ಚಿಲ್ಲಿ ಪೌಡರ್ ಜಾಸ್ತಿ ಹಾಕಿ. ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೋಬೇಕು. ಒನ್ ಅವರ್ ವಿಡಿಯೋ ಆಗ್ಬಿಡುತ್ತಿಲ್ಲ, ಬೇಗ ಬೇಗ ಅಡುಗೆ ಮಾಡ್ಕೋಬೇಕು. ನೋಡಿ, ಆಯಿತು, ಎಣ್ಣೆ ಹಾಕಿದ್ದಾಯಿತು. ಸೊ ಇವಾಗ ಇದರಲ್ಲಿ ಅರ್ಧ ಲೋಟ ನೀರಿದೆ. ಸೊ ವಿಜಿಲ್ ಹಾಕಿಸ್ಬಿಡೋಣ. ಒಂದು ಆರಿಂದ ಏಳು ವಿಜಿಲ್ ಹಾಕ್ಸೋದ್ರಿಂದ ಚೆನ್ನಾಗಿ ಬೆಂದಿರತ್ತೆ. ಆಮೇಲೆ ಅದಕ್ಕೆ ಮುಂಚೆ ನಾವು ಇದು ಬೇಯೋ ಅಷ್ಟರಲ್ಲಿ ಇದಕ್ಕೆ ಏನೇನು ಬೇಕು ಸೊ ಮಸಾಲೆ ಅಂತ ಹೇಳಿ ರೆಡಿ ಮಾಡ್ಕೊಬರೋಣ.
ಸೊ ಇವತ್ತಿನ ವಿಡಿಯೋಲ್ಲಿ ಬರೀ ಕಿಚನ್ ರುಟೀನೇ ಇರುತ್ತೆ ಫ್ರೆಂಡ್ಸ್. ಇವತ್ತು ತುಂಬಾ ಕೆಲಸ ಅಂದರೆ ಜಾಸ್ತಿ ಕೆಲಸ ಆಯಿತು. ಇವತ್ತು ವಾಷಿಂಗ್ ಮಿಷಿನ್ಗೆಲ್ಲ ಬಟ್ಟೆನೂ ಹಾಕಿರಲಿಲ್ಲ. ಸೊ ಹಾಗಾಗಿ ಇಲ್ಲಿ ನಮ್ಮ ಮನೆಯವರು ಅಲಸಂದಿ ಕಾಳಿಗೆ ಏನೇನು ಬೇಕು ಅಂಥೇಳಿ ಗ್ರೇವಿನ ಅವ್ರು ರೆಡಿ ಮಾಡ್ಕೋತಾ ಇದ್ರು. ನಾನು ಈ ಕಡೆ ಪಾತ್ರೆಗಳೆಲ್ಲನೂ ಜೋಡಿಸ್ಕೊಂಡು ಚಪಾತಿ ಬೇರೆ ಮಾಡಬೇಕಾಗಿತ್ತು. ಸೊ ಹಾಗಾಗಿ ನಾನು ಫಸ್ಟ್ ಇದೆಲ್ಲ ಜೋಡಿಸ್ಕೊಂಡ್ಬಿಟ್ಟು ಅಲ್ಲಿ ಎಲ್ಲ ನೀರು ನೀರು ಇರುತ್ತೆ, ಅದನ್ನೆಲ್ಲ ಒರೆಸ್ಕೊಂಡ್ಬಿಟ್ರೆ ಚಪಾತಿನ ಮಾಡ್ಕೋಬೋದು. ತುಂಬಾ ಚಿಕ್ಕದಾಗಿರುವಂಥ ಕಿಚನ್ ಆಗಿರೋದ್ರಿಂದ ನನಗೆ ಅಲ್ಲಿ ಜಾಗ ಸಾಲೋದಿಲ್ಲ ಚಪಾತಿ ಮಾಡೋದಕ್ಕೆ. ಹಾಗಾಗಿ ಎಲ್ಲ ಪಾತ್ರೆಗಳನ್ನ ಜೋಡಿಸಿ ಆಮೇಲೆ ಚಪಾತಿನ ಮಾಡೋದು. ಮತ್ತು ಕಿಚನಲ್ಲಿ ಒಂದು ಸ್ವಲ್ಪ ನಾನು ತರಕಾರಿದು ಏನೇನಿತ್ತು ಅದೆಲ್ಲನೂ ಕ್ಲೀನಿಂಗ್ನ ಮಾಡಿಕೊಂಡೆ. ಸೊ ಅದೆಲ್ಲ ವಿಡಿಯೋನ ಮಾಡಿಲ್ಲ ನಾನು. ಒಬ್ಬರಿಗಿಂತ ಒಬ್ಬರು ಬೇಗ ಬೇಗನೆ ಕೆಲಸ ಮಾಡಿದ್ರೆ ಮನೆ ಕೆಲಸ ಬೇಗನೆ ಮುಗಿಯುತ್ತೆ. ಬೇಗ ತಿಂದ್ಬಿಟ್ಟು ಆರಾಮ್ಸೆ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟನ ಮಾಡ್ಬೋದು. ಸೊ ನಾನು ಅದೇ ಪ್ಲ್ಯಾನ್ ಇಟ್ಕೊಂಡು ಎಲ್ಲರೂ ಊಟನ ಮುಗಿಸ್ಕೊಂಡು ಅಂದರೆ ಎಲ್ಲ ಬೇಗ ಬೇಗನೆ ಕೆಲಸ ಮಾಡಿಬಿಡೋಣ ಅಂದ್ಬಿಟ್ಟು ಇವತ್ತು ಬಟ್ಟೆ ಕೂಡ ಹಾಕಲಿಲ್ಲ. ಸೊ ಹಾಗಾಗಿ ಇವತ್ತೆಲ್ಲ ಕೆಲಸನ ಮಾಡ್ಕೊಂಡು ನಾನು ನಮ್ಮ ಮನೆಯವರು ಒಂದು ಗ್ರೇವಿನ ಇಟ್ಬಿಟ್ಟು ಸೊ ಅವ್ರು ಹೋದ್ರು ಮಿಕ್ಕಿದ್ದು ನಾನೇನಿದೆ ಮಿಕ್ಕಿದ್ದೆಲ್ಲ ಕೆಲಸನ ಮಾಡ್ಕೋತೀನಿ. ಸೊ ಆ ಥರ ಇರುತ್ತೆ ನಮ್ಮ ಮನೆಯ ಡೈಲಿ ರೂಟೀನ್. ಸೊ ಒಂದೊಂದು ದಿವಸ ನನಗೆ ಬಟ್ಟೆಗಳು ವಾಶ್ ಮಾಡೋದು, ಪೂಜೆ ಎಲ್ಲ ಮಾಡ್ಕೊಳ್ಳುವಂಥ ದಿವಸ. ಸೊ ನಮ್ಮ ಮನೆಯವ್ರು ಏನು ಮಾಡ್ತಾರೆ, ಈ ಕಡೆ ಕಿಚನ್ ಕಡೆ ಬಂದು ಅವ್ರ ಕೆಲಸನ ಮಾಡ್ತಾ ಇರ್ತಾರೆ. ನಾನು ಪೂಜೆ ಕೂಡ ಇವತ್ತು ಮಾಡಿರಲಿಲ್ಲ, ವಿಪರೀತ ಚಳಿ ಇತ್ತು. ಸೊ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ಹಾಗೆ ಬಂದೆ.
ನಾನು ಅಲಸಂದಿ ಗ್ರೇವಿಗೆ ಮಸಾಲೆ ಎರಡು ಟೊಮ್ಯಾಟೊ ಮತ್ತು ಒಂದೇ ಒಂದು ಚಿಕ್ಕ ಈರುಳ್ಳಿ ಮತ್ತು ಇಷ್ಟು ಒಂದು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಸ್ವಲ್ಪ ಅಂದರೆ ಒಂದು ಜಾಸ್ತಿನೇ ಶುಂಠಿ ತೊಗೊಂಡಿದ್ದೀನಿ. ಇಲ್ಲಿ ನಮ್ಮ ಮನೆಯವ್ರು ನನಗೆ ಹಿಟ್ಟು ನಾದಿ ಕೊಡ್ತಾರೆ. ಸೊ ಹಾಗಾಗಿ ನಾನು ಇವಾಗ ಚಪಾತಿ ಕೂಡ ಮಾಡಬೇಕು. ಇದು ಹಿಟ್ಟು ನಾದುವ ವಿಧಾನ. ಸಾಫ್ಟ್ ಆಗಬೇಕು ಚಪಾತಿ ಅಂದರೆ ಈ ರೀತಿಯಾಗಿ ಹಿಟ್ಟನ್ನು ನಾದ್ಕೋಬೇಕು. ಈ ಥರ ಇರಬೇಕಂತೆ ಸಾಫ್ಟಾಗಿ. ನಮ್ಮನೆಯವ್ರು ಮಾತಾಡಲ್ಲ ವಿಡಿಯೋ ಅಲ್ಲಿ. ನೋಡಿ, ಇವತ್ತಿಬ್ಬರು ಅಡುಗೆ ಮಾಡ್ಕೋತಾ ಇದ್ದೀವಿ. ಸೊ ಮಸಾಲೆ ನೋಡ್ಕೊಂಡ್ರಲ್ಲ, ಸೊ ಏನೇನಂದರೆ ಒಂದು ಸ್ವಲ್ಪ ಕೊತ್ತಂಬರಿ, ಶುಂಠಿ ಜಾಸ್ತಿ, ಒಂದೆರಡೇ ಎರಡು ಇಂಚು ಸ್ವಲ್ಪ ಶು ಚಕ್ಕೆ, ನಾಲ್ಕು ಲವಂಗ, ಮತ್ತು ಕೊಬ್ಬರಿ ಪುಡಿ ಇತ್ತು ಅದನ್ನು ತೊಗೊಂಡಿದ್ದೀನಿ. ಕೊಬ್ಬರಿ ಪುಡಿ, ಬೆಳ್ಳುಳ್ಳಿ, ಒಂದು ಟೊಮೆಟೊ, ಒಂದು ಈರುಳ್ಳಿ. ಇಷ್ಟೇ ಮಸಾಲೆನ ಫಸ್ಟು ನುಣ್ಣಗೆ ರುಬ್ಕೊಂಬಂದ್ಬಿಡೋಣ.
ಮಸಾಲೆ ಎಲ್ಲ ರುಬ್ಬಿಟ್ಬಿಟ್ಟು ಇಲ್ಲಿ ಚೇತು ಏನೋ ತುಂಬಾ ಕಸರತ್ತು ಮಾಡ್ತಾ ಇದ್ದ, ಹಾಗಾಗಿ ಅವನಿಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಈ ಕಡೆ ಬಂದೆ ನಾನು ಹಾಲ್ ಹತ್ರ. ಸೊ ಇವತ್ತು ಮಾತ್ರ ನಾನು ಪೂರ್ತಿಯಾಗಿ ಕಿಚನ್ ಕೆಲಸನೇ ಜಾಸ್ತಿ ಆಯಿತು ನನಗೆ. ಸೊ ನಮ್ಮ ಮನೆಯವರು ಅಂದರೆ ಅಲಸಂದಿ ಕಾಳಿಗೆ ವಿಜಿಲ್ ಹಾಕೋದಕ್ಕೆ ನಾನು ಇಟ್ಟೆ. ಅದು ವಿಜಿಲ್ ಹಾಕುವಷ್ಟರಲ್ಲಿ ಟಿ ವಿ ನೋಡ್ತಾ ಕೂತಿದ್ರು. ಇನ್ನು ಪಾಪು ಕೂಡ ಇವತ್ತು ಸಂಜೆ ಬೇಗ ಮನೆಗೆ ಬಂದರು. ಅಂಜಲಿ ಮತ್ತು ಪಾಪು ಚೇತನ್ ಮೂರು ಜನಕ್ಕೂ ಇಲ್ಲ ಮನೆಯಲ್ಲೇ ಬಿಟ್ಟು ಬಂದಿದ್ದರು. ಅವನು ಬೇಗ ಮಲಗಿಬಿಟ್ಟಿದ್ದ, ಇವತ್ತು ಮಧ್ಯಾಹ್ನ ಮಲಗಲಿಲ್ಲ ಅಂಥೇಳಿ. ಸೊ ಹಾಗಾಗಿ ಅವನಿಗೆ ಎಬ್ಸೋದಿಲ್ಲ, ಯಾಕಂದರೆ ಊಟ ಮಾಡಿ ಮತ್ತೆ ಅವನು ನಿದ್ದೆ ಇಡೀ ನೈಟ್ ನಿದ್ದೆನೇ ಹೋಗೋದಿಲ್ಲ. ಸೊ ಹಾಗಾಗಿ ಅವನಿಗೆ ಹಂಗೆ ಮಲಗಲಿ ಅಂತ ಬಿಟ್ಟು ನಾವು ಅಡುಗೆ ಕೆಲಸನ ಮಾಡ್ಕೊತಾ ಇದ್ದೀವಿ. ಅವನಿಗೆ ಎತ್ತಿಕ್ತೀನಿ ಸೈಡ್ಗೆ.
ಆರು ವಿಸಿಲ್ ಆದಮೇಲೆ ಓಪನ್ ಮಾಡ್ತಾ ಇದೀವಿ. ಸೊ ನೋಡ್ಬೋದು ಇಲ್ಲಿ ಈ ರೀತಿಯಾಗಿ ಬೆಂದಿದೆ. ಸೊ ಅಲಸಂದಿ ಏನಿದೆ ನೋಡಿ, ಇಷ್ಟೊಂದು ಸಾಫ್ಟಾಗಿ ಬೆಂದಿರಬೇಕು, ಅವಾಗ ಒಳ್ಳೆ ಗ್ರೇವಿ ರೆಡಿ ಆಗುತ್ತೆ.
ಒಂದು ಕಡಾಯಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಮತ್ತು ಇಲ್ಲಿ ಸಾಸಿವೆ, ಜೀರಿಗೆ, ಒಂದೇ ಒಂದು ಒಣಗಿದ ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆನ ಮಾಡ್ಕೊಳ್ಬೇಕು. ಕರಿಬೇವು ಇವಾಗ ಒಂದು ಇಡೀ ಆಗುವಷ್ಟು ಕರಿಬೇವು, ಹ್ಞೂ ಇಲ್ಲಿ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡ್ರು. ಇವಾಗ ರುಬ್ಬಿರೋ ಅಂಥ ಮಸಾಲೆನ ಹಾಕಿ ಎಣ್ಣೆಯಲ್ಲಿ ಒಂದು ಎರಡು ನಿಮಿಷ ಬಾಡಿಸ್ಕೊಂಡ್ಬಿಡೋಣ. ಇವಾಗ ಎಣ್ಣೆಯಲ್ಲಿ ಫ್ರೈ ಆದ ಕೂಡಲೇ ಮಸಾಲೆನ ನೀರು ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೋಬೇಕು. ಮಿಕ್ಸಿ ಜಾರ್ ತೊಳೆದು ಇಷ್ಟು ನೀರು ಹಾಕಿದ್ರೆ ಸಾಕು. ಇವಾಗ ಅಲಸಂದಿನ ಹಾಕಿ ಒಂದು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಒಂದು ಸ್ವಲ್ಪ ಸಾಂಬಾರು ಪುಡಿನ ಸೇರಿಸ್ಕೋಬೇಕು. ಸಾಂಬಾರು ಪುಡಿ ಒಂದು ಸ್ವಲ್ಪ ಧನಿಯಾ ಪುಡಿ ಎಲ್ಲ ಸೇರಿಸ್ಕೊಂಡು ಸೊ ಮಾಡ್ಕೊಂಡು ಹೋದ್ರಿಂದ ಚಪಾತಿ ಮೇಲೆ ಅಲಸಂದಿ ಗ್ರೇವಿ ತುಂಬಾ ರುಚಿಯಾಗಿರುತ್ತೆ. ಇವಾಗ ಉಪ್ಪು ಸೇರಿಸ್ಕೋತಾ ಇದ್ದೀವಿ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೋಬೇಕು. ಓಕೆ, ಇವಾಗ ಗ್ರೇವಿಗೆ ಉಪ್ಪಾಯಿತು. ಉಪ್ಪು ಹಾಕಿ ಮಿಕ್ಸ್ ಆಗಿಬಿಟ್ಟು ಇವಾಗ ಇದು ಹಾಕೋದಾ? ಇವಾಗ ಅಲಸಂದಿನ ಸೇರಿಸ್ಕೋತಾ ಇದ್ದೀವಿ. ಅಲಸಂದಿ ಹಾಕಿ ಕರೆಕ್ಟಾಗಿ ಒಂದು ಐದು ನಿಮಿಷ ಬೇಯಿಸ್ಕೊಳ್ಳೋಣ. ಇವಾಗ ಉಪ್ಪು ಹಾಕಿದಾಗಿದೆ. ಒಂದು ಸ್ವಲ್ಪ ಧನಿಯಾ ಪುಡಿ ಮತ್ತು ಸಾಂಬಾರು ಪುಡಿ ಸೇರಿಸ್ಕೋತೀವಿ. ನೋಡಿ, ಈ ರೀತಿ ಗ್ರೇವಿ ತುಂಬಾ ಟೇಸ್ಟ್ ಇರುತ್ತೆ. ಚಪಾತಿ ಮತ್ತು ಈ ಗ್ರೇವಿ ಒಂದು ಸ್ವಲ್ಪ ಮೊಸರು ಹಾಕೊಂಡು ತಿಂತಾ ಇದ್ರೆ ಯಮ್ಮಿಯಾಗಿರುತ್ತೆ. ನಮ್ಮ ಮನೇಲಿ ನೈಟ್ ಊಟ ಈ ಥರ ಇರುತ್ತೆ. ಸೊ ನಿಮ್ಮ ಮನೇಲಿ ಯಾವ ಥರ ನೈಟ್ ಊಟ ಇರುತ್ತೆ ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸೊ ನಾವು ಬೆಳಿಗ್ಗೆ ಚಿತ್ರಾನ್ನ ಪುಳಿಯೋಗರೆ ಇರುತ್ತೆ ಬೆಳಿಗ್ಗೆದು, ಅದಕ್ಕೋಸ್ಕರ ನಮ್ಮ ಮನೇಲಿ ನಾನು ವಿಡಿಯೋಲಿ ತೋರಿಸಲ್ಲ, ಯಾವಾಗೂ ಅಪರೂಪಕ್ಕೆ ಒಂದ್ಸರಿ ತೋರಿಸ್ತೀನಿ. ಸೊ ಇವಾಗ ನೈಟ್ ಊಟ ನಮ್ಮ ಮನೇಲಿ ಸ್ವಲ್ಪ ಹೆವಿಯಾಗಿರುತ್ತೆ. ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಚೆನ್ನಾಗಿ ಕಡಿಮೆ ಉರಿಯಲ್ಲಿ ಸೊ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆಗ್ತಾ ಇರಲಿ ಅಷ್ಟರಲ್ಲಿ ನಾವು ಚಪಾತಿನ ಮಾಡ್ಕೊಂಬರೋಣ. ನೀವೆಲ್ಲೂ ಹೋಗ್ದಿರ ವಿಡಿಯೋನ ಪೂರ್ತಿ ನೋಡ್ತಾ ಇರಿ. ನೋಡಿ, ಚಪಾತಿ ಕಡಿಮೆ ಹಿಟ್ಟಲ್ಲಿ ಇಷ್ಟೊಂದೆಲ್ಲ ಚಪಾತಿನ ಮಾಡ್ಕೊಳ್ಳ,
ಆಮೇಲೆ ತಿನ್ನೋಣ ಆಯ್ತು, కొంచెం ಸಾಮಾನು.
ಆಮೇಲೆ ತಿನ್ಬೇಕು. ಎಲ್ಲ ಕೆಲಸ ಕಿಚನ್ ಕೆಲಸ ಎಲ್ಲ ಆಲ್ಮೋಸ್ಟ್ ಮುಗಿಸ್ಕೊಂಡು ಪಾತ್ರೆ ಎಲ್ಲ ಆಮೇಲೆ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಚಪಾತಿನ ಮಾಡ್ಕೋತಾ ಇದ್ದೀನಿ. ಸೊ ನಾನು ಮಾಡ್ತೀನಿ ಅಂದರೆ ಅರ್ಧ ಕೆ ಜಿ ಹಿಟ್ಟು ಮಾಡ್ಕೊಂಬಿಟ್ಟು ನೆನೆಸ್ಕೊಂಬಿಟ್ರೆ ನಮ್ಮ ಮನೆಯವರೇ ಸಾಫ್ಟಾಗಿ ಗಟ್ಟಿಯಾಗಿ ನೆನೆಸ್ಕೊಡ್ತಾರೆ. ಸೊ ಅವ್ರು ನೆನೆಸ್ಕೊಟ್ಟಾದ್ಮೇಲೆ ಒಂದು ಹತ್ತು ನಿಮಿಷ ನೆನೀತಾ ಇತ್ತು ಹಿಟ್ಟು. ಸೊ ಅದನ್ನು ನೆಂದಾದ್ಮೇಲೆ ನಾನು ಎಷ್ಟು ಫಾಸ್ಟಾಗಿ ಚಪಾತಿನ ಮಾಡ್ಕೊಂಡಿದ್ದೀನಿ ಅಂದರೆ ಹತ್ತು ನಿಮಿಷ ಒಳಗಡೆ ಮೂವತ್ತು ಮೂವತ್ತೈದು ಚಪಾತಿನ ಮಾಡ್ಕೊತೀನಿ. ಯಾವಾಗೂ ಅಷ್ಟೇ ಚಪಾತಿ ಮಾಡ್ಕೊಳ್ಳೋಕೆ ತುಂಬಾ ಇಷ್ಟ ಆಗುತ್ತೆ ನನಗೆ. ಮತ್ತು ನಮ್ಮ ಮನೇಲಿ ಚಪಾತಿ ತುಂಬಾ ಸಾಫ್ಟಾಗಿರುತ್ತೆ, ತುಂಬಾ ಟೇ ಇರುತ್ತೆ. ಅಂದರೆ ಸಾಫ್ಟಾಗಿ ಕೆಲವೊಬ್ರು ಮನೆಯದು ತುಂಬಾ ಹಾರ್ಡಾಗಿ ಬರುತ್ತೆ. ಒಂಚೂರೇ ಚೂರು ಆಯಿಲ್ ಒಂದೊಂದು ಡ್ರಾಪ್ಸ್ ಹಾಕಿ ನಾವು ಬೇಯಿಸ್ಕೊಂಡ್ರೆ ಆಯಿತು ಚಪಾತಿ. ಅಷ್ಟು ರುಚಿಯಾಗಿರುವಂಥ ಗ್ರೇವಿ ಜೊತೆ ಚಪಾತಿ
ಗ್ರೇವಿ ಕೂಡ ರೆಡಿ ಆಯಿತು ಫ್ರೆಂಡ್ಸ್. ನೋಡ್ಬೋದು, ಗ್ಯಾಸ್ ಎಲ್ಲ ಆಫ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಸೊ ಈ ರೀತಿ ಆದರೆ ಸಾಕು. ಸೊ ಈ ಥರ ಇರಬೇಕು. ಜಾಸ್ತಿ ಗಟ್ಟಿನೂ ಮಾಡಿಕೊಂಡ್ರೆ ಚಪಾತಿ ಮೇಲೆ ಚೆನ್ನಾಗಿರಲ್ಲ. ಸೊ ಈ ಕನ್ಸಿಸ್ಟೆನ್ಸಿ ಇದ್ದರೆ ತುಂಬಾ ಟೇಸ್ಟಿಯಾಗಿರುತ್ತೆ.
ಇನ್ನೇನು ಗ್ರೇವಿ ಕೂಡ ರೆಡಿ ಆಯಿತು, ಚಪಾತಿ ಕೂಡ ರೆಡಿ ಮಾಡಿಕೊಂಡೆ. ಹಾಗೆ ಪಾತ್ರೆ ಎಲ್ಲನೂ ತೊಳೆದು ಇಟ್ಬಿಡ್ತೀನಿ ಇವಾಗ ಎಲ್ಲನೂ. ಅದಕ್ಕೋಸ್ಕರ ಒಂದು ಬೌಲಲ್ಲಿ ತೆಗೆದಿಟ್ಬಿಡ್ತಾ ಇದ್ದೀನಿ. ಸೊ ಎಲ್ಲ ಕೆಲಸ ಮಾಡ್ಕೊಂಡಾಗ ಒಂದು ಸರಿ ಕಿಚನ್ ಕ್ಲೀನಿಂಗ್ ಮಾಡಿಬಿಟ್ರೆ ಅಂದರೆ ಒಂದು ಕೆಲಸನ ಮುಗಿಯುತ್ತೆ, ಆ ಥರ ಅನಿಸುತ್ತೆ ನನಗೆ. ತುಂಬಾ ಒಂಥರ ನೆಮ್ಮದಿಯಾಗಿ ಊಟ ಮಾಡ್ಬೋದು ಆಮೇಲೆ ಅಂತ ಹೇಳ್ಬಿಟ್ಟು ಫಸ್ಟ್ ಎಲ್ಲನೂ ಒಂದು ಪ್ಲೇಟಾಗೆಲ್ಲ ತೆಗೆದು ಸರ್ವ್ ಮಾಡಿಕೊಂಡು ನಾನು ವಿಡಿಯೋನ ಮುಗಿಸಿ ಆಮೇಲೆ ನಾನು ಎಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಲಾಸ್ಟಲ್ಲಿ ತೋರಿಸ್ತೀನಿ ಕಿಚನ್ ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳಿ. ಸೊ ಚಪಾತಿಗೆ ಈ ಗ್ರೇವಿ ತುಂಬಾ ಟೇಸ್ಟಿಯಾಗಿತ್ತು. ನಾನ್ ವೆಜ್ ಮಾಡ್ಕೊಂಡು ತಿನ್ನೋದಕ್ಕಿಂತ ಈ ರೀತಿ ವೆಜ್ ರೆಸಿಪೀಸ್ಗಳು ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಕೂಡ ಸುಮಾರು ವೆಜ್ ರೆಸಿಪೀಸ್ ಎಲ್ಲ ತೋರಿಸ್ತಾ ಇದ್ದೆ. ಇವಾಗ ಇವಾಗ ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೀವಿ. ವಾರಕ್ಕೆ ಒಂದೇ ಸರಿ ನಾನ್ ವೆಜ್ ತರೋದ್ರಿಂದ ಅದು ಕೂಡ ವಿಡಿಯೋ ಮಾಡೋರಲ್ಲ. ಸಂಡೇ ತಗೊಬರ್ತೀವ, ಮಂಡೇ ವಿಡಿಯೋ ಹಾಕಬೇಕಾಗಿರುತ್ತೆ. ಸೊ ಹಾಗಾಗಿ ನಾನು ಚಿಕನ್ದು ರೆಸಿಪಿ ತುಂಬಾ ಕಡಿಮೆ ಆಗಿದೆ. ನೆಕ್ಸ್ಟ್ ಏನನ್ನ ಬೇರೆ ಬೇರೆ ರೆಸಿಪಿ ಮಾಡಿದಾಗ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ನಮ್ಮ ಮನೇಲಿ ನಾನು ಏನು ಮಾಡ್ಕೊತೀನೋ ಅದನ್ನು ಮಾತ್ರ ವಿಡಿಯೋಗೆ ಹಾಕಿರ್ತೀನಿ. ಇಲ್ಲ ಡಿಫ್ರೆಂಟಾಗಿ ನಾನು ಅದೇ ಮಾಡಬೇಕು ಹಾಕಬೇಕು ಅಂತ ಖಂಡಿತ ಆ ಥರ ಮಾಡೋದಿಲ್ಲ. ಮತ್ತು ಏನಾದರೂ ಸ್ಪೆಷಲ್ ಅಂತ ವಿಡಿಯೋಗೋಸ್ಕರ ಮಾಡ್ತೀನಿ. ಅಂದರೆ ಮೈಸೂರು ಪಾಕು ಅದೆಲ್ಲನೂ ಗೊತ್ತಿರೋದನ್ನು ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತೆ ಅಂಥೇಳಿ ತೋರಿಸ್ಕೊಡ್ತೀನಿ ಅಷ್ಟೇ. ಅದು ಬಿಟ್ಟರೆ ನಮ್ಮ ಮನೇಲಿ ನಾವು ದಿನನಿತ್ಯ ಏನು ತಿಂತೀವೋ ಸೊ ಅದನ್ನೇ ವಿಡಿಯೋ ಮಾಡಿ ಹಾಕ್ತೀನಿ. ಏನೋ ಡಿಫ್ರೆಂಟಾಗಿ ಅಂತ ಮಾಡೋಕ್ಕೆ ಹೋಗಲ್ಲ. ಮತ್ತು ಬೇರೆದು ಗೊತ್ತಿರೋ ನಂಗೆ ಈಸಿ ಅನ್ನಿಸ್ತದ್ದು, ತುಂಬಾ ಖರ್ಚು ಕಡಿಮೆ ಇದೆ ಅಂತ ಹೇಳಿದ್ರೆ ಮಾತ್ರ ಸೊ ಅಡುಗೆನ ನಾನು ಟ್ರೈ ಮಾಡಿ ನೋಡ್ತೀನಿ. ಸೊ ಅಡುಗೆ ಮಾಡ್ಕೊಂಡಾಗ ಜಾಸ್ತಿ ಖರ್ಚಿರಬಾರ್ದು, ಸೊ ಮನೇನೂ ಉಳಿತಾಯ ಆಗಬೇಕು. ಸೊ ಆ ಥರ ರೆಸಿಪೀಸ್ನ ಶೇರ್ ಮಾಡ್ತೀನಿ ನಾನು. ಮತ್ತು ಹೆಲ್ತಿ ಕೂಡ ಆಗಿರಬೇಕು. ಸೊ ಹಂಗಂತೇಳಿ ತುಂಬಾ ಲೋ ಆಗಿ ಮಾಡ್ಕೊಳ್ಳೋದು ಆ ಥರ ಅಲ್ಲ, ತುಂಬಾ ಹೆಲ್ತಿಗೆ ಒಳ್ಳೇದಾಗಿರೋಂಥ ರೆಸಿಪೀಸ್ನ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ನಾನಿವಾಗ ಚಪಾತಿ ಜೊತೆಗೆ ಮೂಲಂಗಿ ಅಂದರೆ ನಂಗೆ ತುಂಬಾ ಇಷ್ಟ. ಹಸಿದು ನಾನು ಸಾರು ಜೊತೆ ತಿನ್ನೋಕೆ ಇಷ್ಟ ಆಗೋದಿಲ್ಲ, ಬಟ್ ಚಪಾತಿ ಜೊತೆ ಹಸಿದು ಹಾಗೇ ತೊಳೆದ್ಬಿಟ್ಟು ತಿನ್ನೋದು ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಬೇಕಾದರೆ ಒಂದ್ಸರಿ ಟ್ರೈ ಮಾಡಿ ನೋಡಿ. ಸೊ ಎಲ್ಲ ಮುಗಿಸಿ ಇವಾಗ ಒಂದು ರೆಸಿಪಿದು ವಿಡಿಯೋ ಕೂಡ ಕಂಪ್ಲೀಟ್ ಆಯಿತು.
ಸೊ ನೋಡ್ಕೊಂಡ್ರಲ್ಲ ಫ್ರೆಂಡ್ಸ್, ನೋಡಿ ಚಪಾತಿ ಸಾಫ್ಟಾಗಿರೋಂಥ ಚಪಾತಿನ ಮಾಡ್ಕೊಂಡಿದ್ದೀನಿ. ತುಂಬಾ ಟೇಸ್ಟಿ ಇರುತ್ತೆ. ಮತ್ತು ಹಸಿ ಮೂಲಂಗಿ ತೊಗೊಂಡಿದ್ದೀನಿ, ಮತ್ತು ಅಲಸಂದಿ ಬೇಕಾದರೆ ಮೊಸರು ಜೊತೆ ತಿನ್ನಿ, ತುಂಬಾ ಯಮ್ಮಿಯಾಗಿರುತ್ತೆ. ಸೊ ಈ ಥರಂಥ ಊಟ ಬೇರೆ ಎಲ್ಲೂ ಸಿಗಲ್ಲ, ಅಷ್ಟು ಚೆನ್ನಾಗಿದೆ ಊಟ ಮಾತ್ರ. ನಾನಿನ್ನೂ ತಿಂದಿಲ್ಲ, ಬಟ್ ನೋಡಿದ ಕೂಡಲೇ ಹೇಳ್ಬಿಡ್ತೀನಿ. ಮತ್ತು ಮಾಡೋ ವಿಧಾನ ಇದೆಯಲ್ಲ, ನಾನ್ ವೆಜ್ಗಿಂತ ವೆಜ್ ಐಟಮ್ಸ್ಗಳು ಮಾಡಿದಾಗ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇಲ್ಲಿ ವೇಟಿಂಗ್ ಲಿಸ್ಟಲ್ಲಿ ನಾನು ಅಡುಗೆ ಯಾವಾಗ ಮುಗಿಸ್ತೀನಿ ಅಂತ ಚೇತು ಕಾಯ್ತಾ ಇರ್ತಾನೆ. ಚೇತನ್ ಚೇತನ್ ಮಾತ್ರ ಇಷ್ಟ ಇಟ್ಟಿದ್ದಾನೆ ನೋಡಿ, ಅಲ್ಲಿ ಮೇಲೆ ಟಾಪಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಇಷ್ಟ ಇಟ್ಟಿದ್ದಾನೆ, ಬಾಕ್ಸ್ನ ಆರಾಮಾಗಿ ಇಟ್ಕೋತಾನೆ ನೋಡಿ. ಇವಾಗ ಬೇರೆ ಜಿಮ್ ಮಾಡಬೇಕು ಅಂತಾನೆ. ಓಕೆ ಬನ್ನಿ ಫ್ರೆಂಡ್ಸ್, ಊಟ ಮಾಡಿ ಮಲ್ಕೊಳ್ಳೋಣ. ಇವಾಗ ತುಂಬಾ ಲೇಟಾಗೋಯ್ತು ನೋಡಿ. ನಾನಂತೂ ಕಾಣಿಸಲ್ಲ, ಮೇಲೆ ಕೈ ಮಾಡಿ ವಿಡಿಯೋನ ಮಾಡಬೇಕು. ಸೊ ದೂರದಿಂದ ವಿಡಿಯೋನ ಮಾಡ್ತೀನಿ. ಸೊ ಈ ಥರ ಕಾಣಿಸ್ತಾ ಇದ್ದಾನೆ ನಮ್ಮ ಚೇತು.
ಚಿಕನ್
ಇವನು ಚಿಕನ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ವೇಟ್ ಮಾಡ್ತಾ ಇದ್ದಾನೆ. ಸೊ ನಾನು ಚಿಕನ್ ಮಾಡಿಲ್ಲ,
ಮಟನು.
ಇನ್ನೇನು ಲಾಸ್ಟಲ್ಲಿ ಎಲ್ಲ ಕೆಲಸನ ಮುಗಿಸ್ಕೊಂಡೆ ಫ್ರೆಂಡ್ಸ್. ಪಾತ್ರೆ ಎಲ್ಲ ವಾಶ್ ಮಾಡಿ, ಸಿಂಕ್ ಎಲ್ಲ ತೊಳೆದ್ಬಿಟ್ಟು, ಗ್ಯಾಸ್ ಎಲ್ಲ ಒರೆಸಿ, ಆ ಟೈಲ್ಸ್ ಎಲ್ಲ ಒರೆಸ್ಕೊಂಡ್ಬಿಟ್ಟೆ. ಇನ್ನು ಕಿಚನ್ ಕೆಲಸ ಪೂರ್ತಿ ಆಯ್ತು ಇವತ್ತು. ಸೊ ಎಲ್ಲ ಕೆಲಸನೂ ಒಂದೊಂದು ದಿವಸ ಒಂದೊಂದು ರೂಮ್ ಕೆಲಸನ ನಾನು ಈ ರೀತಿ ಕಂಪ್ಲೀಟಾಗಿ ಮಾಡ್ಕೊಂಡ್ಬಿಡ್ತೀನಿ. ಸೊ ಏನಂದರೆ ಸಾರು ಮಾಡಿದಾಗೆಲ್ಲನೂ ಇಲ್ಲೆಲ್ಲ ಸಿಡ್ದಿರತ್ತೆ. ಸೊ ಹಾಗಾಗಿ ಮತ್ತು ಅದರಿಂದ ತುಂಬಾ ಮತ್ತೆ ಜಾಸ್ತಿ ಹಾಗೆ ಬಿಟ್ಬಿಟ್ರೆ ನೆಕ್ಸ್ಟು ತುಂಬಾ ಕೆಲಸ ಆಗಿಬಿಡುತ್ತೆ ಅಂತೇಳಿ ಅವತ್ತಿಂದ ಅವತ್ತೇ ಕ್ಲೀನ್ ಮಾಡ್ಕೋತೀನಿ. ಎಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಹನ್ನೊಂದು ಗಂಟೆ ಆಯಿತು ಫ್ರೆಂಡ್ಸ್. ಇವಾಗ ಊಟ ಮಾಡಬೇಕು. ನೋಡಿ, ಎಲ್ಲನೂ ಇಲ್ಲಿ ಹಾಲಲ್ಲಿ ತಂದಿಟ್ಟಿದ್ದೀನಿ. ಟಿ ವಿ ನೋಡ್ತಾ ಊಟ ಮಾಡೋಣ, ಸೀರಿಯಲ್ ನೋಡ್ತಾ ಅಂತ ಹೇಳ್ಬಿಟ್ಟು. ಸೊ ಎಲ್ಲ ಕಿಚನ್ ಕ್ಲೀನಿಂಗ್ ಕೂಡ ಆಯಿತು. ಇವತ್ತು ಪೂರ್ತಿ ಕೆಲಸ ಎಲ್ಲ ಮುಗಿಸಿದ್ದೀನಿ. ಅಡುಗೆ ಆಯಿತು, ಮತ್ತು ಎಲ್ಲ ಕ್ಲೀನಿಂಗ್ ಆಯಿತು. ಸೊ ಹಾಗೆ ಪಾತ್ರೆಗಳು ಕೂಡ ಎಲ್ಲನೂ ವಾಶ್ ಮಾಡಿ ನೀರು ಹೋಗಲಿ ಅಂತ ಬರ್ಲ ಹಾಕಿದ್ದೀನಿ. ಸೊ ನೋಡ್ಬೋದು, ಎಲ್ಲನೂ ಈ ರೀತಿಯಾಗಿ ಸ್ವಚ್ಛ ಮಾಡಿದ್ದೀನಿ. ಸ್ವಲ್ಪ ಟೈಲ್ಸ್ ಎಲ್ಲ ಒರೆಸಿ, ಗ್ಯಾಸ್ ಮಾತ್ರ ಸ್ವಲ್ಪ ಮೇಲ್ಮೇಲೆ ಒರೆಸಿದ್ದೀನಿ. ನಾಳೆ ಪೂರ್ತಿಯಾಗಿ ತೆಗೆದು ಕ್ಲೀನ್ ಮಾಡೋಣ ಅಂಥೇಳಿ, ತುಂಬ ಟೈಮ್ ಆಗಿದೆ, ಊಟಕ್ಕೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ. ಸೊ ಈ ರೀತಿಯಾಗಿ ಫಸ್ಟು ಕೆಲಸನ ಮುಗಿಸ್ಕೊಂಡಿದ್ದೀನಿ. ಸೊ ಹೇಗೆ ಕಾಣಿಸ್ತಾ ಇದೆ ನಮ್ಮ ಚಿಕ್ಕ ಕಿಚನ್ ಅಂತ ಹೇಳಿ ಸೊ ಕಮೆಂಟ್ ಮಾಡಿ. ನೋಡಿ, ಈ ರೀತಿ ಕಾಣಿಸುತ್ತೆ. ಬಟ್ ಸ್ವಲ್ಪ ನಮಗೆ ಇಲ್ಲಿ ಕೆಳಗಡೆ ಎಲ್ಲನೂ ಬೇರೆ ಥರ ಚೇಂಜ್ ಮಾಡಬೇಕು. ಸೊ ಇನ್ನೂ ಸ್ವಲ್ಪ ಟೈಮ್ ಇದೆ ನನಗೆ. ಸೊ ಅದೆಲ್ಲ ಮಾಡಿದಾಗ ನೆಕ್ಸ್ಟ್ ವಿಡಿಯೋಲಿ ಶೇರ್ ಮಾಡ್ತೀನಿ ಯಾವ ರೀತಿಯಾಗಿ ನಾನು ನೀಟ್ ಅಂದರೆ ಕೆಳಗಡೆ ಒಂದು ಸ್ವಲ್ಪ ಕ್ಲೀನ್, ಎಷ್ಟು ಕ್ಲೀನ್ ಮಾಡಿದ್ರು ಕ್ಲೀನಾಗಿ ಅನಿಸಲ್ಲ. ಸೊ ಹಾಗಾಗಿ ಕೆಳಗಡೆ ವಿಡಿಯೋನ ಮಾಡಲ್ಲ ನಾನು ಜಾಸ್ತಿ. ಸೊ ಈ ರೀತಿ ಮೇಲೆ ಎಷ್ಟು ಮಾತ್ರ ಕ್ಲೀನ್ ಮಾಡಿರ್ತೀನಿ ಅಂತ ಹೇಳಿ ಶೋ ತೋರಿಸ್ತೀನಿ. ನೋಡ್ಬೋದು, ಪಾತ್ರೆ ಎಲ್ಲನೂ ಬಾರ್ಲ ಹಾಕಿ ಸೊ ಎಲ್ಲ ಕ್ಲೀನ್ ಆಯಿತು. ಓಕೆ ಫ್ರೆಂಡ್ಸ್, ಮತ್ತು ಇವತ್ತಿನ ಬ್ಲೌಸ್ ಹೇಗೆ ಅನಿಸ್ತು ಅಂತ ಹೇಳಿ ಪ್ಲೀಸ್ ಎಲ್ಲರೂ ಪೂರ್ತಿ ವಿಡಿಯೋಸ್ನ ನೋಡಿ. ಇಷ್ಟು ಜನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಮತ್ತು ಎಲ್ಲ ವಿಡಿಯೋನ ಕಡಿಮೆ ಜನ ನೋಡ್ತಾ ಇದ್ದೀರಾ. ಸೊ ಎಲ್ಲರೂ ನೋಡಿ ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಬ್ಲಾಗ್ಸ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಆಲ್ ಅನ್ನೋ ಆಪ್ಷನ್ ಇತ್ತು, ಅದನ್ನು ಕ್ಲಿಕ್ ಮಾಡಿ. ಅವಾಗ ನಾನು ಡೈಲಿ ಹಾಕುವಂಥ ವಿಡಿಯೋಗಳು ಸೊ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತಿನ ಅಲಸಂದಿ ಗ್ರೇವಿ ಕೂಡ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀವಿ. ನಾನು ನಮ್ಮ ಮನೆಯವರಿಬ್ರು ಮಾಡಿದ್ವಿ. ಮತ್ತು ಚಪಾತಿ ಕೂಡ ಸಾಫ್ಟ್ ಆಗಿರುವಂಥ ಚಪಾತಿ ಕೂಡ ಮಾಡಿಕೊಂಡೆ. ಸೊ ಎಲ್ಲನೂ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳಿ ತಪ್ಪದಿರ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ ನಾಳೆ ಇನ್ನೊಂದು ಹೊಸ ರೂಟೀನ್ ಜೊತೆ ಸಿಗೋಣ ಫ್ರೆಂಡ್ಸ್. ಬಾಯ್. ನೋಡಿ, ಪಾಪು ಇನ್ನು ಮಲಗಿದ್ದಾನೆ. ಸೊ ನಾಳೆ ವಿಡಿಯೋಲಿ ಯಾವ ಥರ ಇರುತ್ತೆ ಅಂತ ಹೇಳಿ ಡೈಲಿ ವ್ಲಾಗ್ಸ್ನ ನೋಡಿ ಫ್ರೆಂಡ್ಸ್. ಬಾಯ್.